ಏನೇ, ನಾನು ಯಾವಾಗ ನೋಡಿದ್ರೂ ನೀನು ಫೋನ್ನಲ್ಲೇ ಇರ್ತೀಯ? ನಾನು ಕೆಲಸದಿಂದ ಬಂದು ಎಷ್ಟೊತ್ತಾಯಿತು, ಹೊಟ್ಟೆ ತುಂಬ ಹಸಿತಿದೆ, ಊಟ ಹಾಕ್ಕೊಂಡು ಬಾ, ಆ ಫೋನ್ ನೋಡ್ಕೊಂಡು ಯಾವಾಗಲೂ ಕೂತಿರ್ತೀಯ ಎಂದು ಪ್ರತಾಪ್ ತನ್ನ ಹೆಂಡತಿಗೆ ಹೇಳುತ್ತಾನೆ. ಅವನ ಮಾತನ್ನು ಕೇಳಿದ ಅವನ ಹೆಂಡತಿ ದೀಪಾ ಕೋಪದಿಂದ ತನ್ನ ಫೋನನ್ನು ಮಂಚದ ಮೇಲೆ ಬಿಸಾಕಿ ರೂಮಿನಿಂದ ಹೊರಗೆ ಬಂದಳು. ಆಗ ಪ್ರತಾಪ, ಇವಳು ಹೀಗೆ ಮಾತಾಡ್ತಿದ್ದಾಳೆ ಅಂದರೆ ಏನೋ ಸಮಾಚಾರ ಇದೆ, ಅದಕ್ಕೆ ಅವಳು ಕೋಪದಲ್ಲಿದ್ದಾಳೆ ಅನ್ನೋದು ಅವನಿಗೆ ಅರ್ಥವಾಗುತ್ತೆ. ನಂತರ ಅವನು, ನೋಡು ದೀಪಾ, ನಾನೇನು ಹೇಳಬಾರ್ದು ಹೇಳಿಬಿಟ್ಟೆ ಅಂತ ಇಷ್ಟು ಕೋಪ ಮಾಡ್ಕೊಳ್ತಿದ್ದೀಯಾ ಎಂದಾಗ ದೀಪಾ ಹೇಳಿದ್ಲು, ಹೌದು, ನಮ್ಮ ಮದುವೆಯಾಗಿ ನಾಲ್ಕು ವರ್ಷ ಆಗಿದೆ, ಒಂದು ದಿನನಾದರೂ ನೀವು ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗಿದ್ದೀರಾ? ಹೊರಗಡೆ ಕರ್ಕೊಂಡು ಹೋಗಿ ಅಂತ ಕೇಳಿದಾಗಲೆಲ್ಲ ದುಡ್ಡಿಲ್ಲ, ಅದು ಇದು ಅಂತ ಕಾರಣ ಹೇಳ್ತೀರಾ. ಅದು ಹೋದರೆ ಹೋಗಲಿ, ಎಷ್ಟು ದಿನ ಅಂತ ನಾವು ಹೀಗೆ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಕೊಂಡಿರೋದು ಅಂತ ಕೇಳ್ತಾಳೆ. ಆಗ ಪ್ರತಾಪ, ಇದೇನೆ ನೀನು ಇದ್ದಕ್ಕಿದ್ದ ಹಾಗೆ ಹೀಗೆ ಮಾತಾಡ್ತಿದ್ದೀಯಾ, ಅಂಥದ್ದೇನಾಯಿತು ಅಂತ ಕೇಳಿದಾಗ ಅದಕ್ಕೆ ದೀಪ ಹೇಳ್ತಾಳೆ, ಇವತ್ತು ಪಕ್ಕದ ಮನೆಯ ಆಶಾ ಮನೆಯಲ್ಲಿ ಪಾರ್ಟಿ ಇಟ್ಕೊಂಡಿದ್ದಾಳಂತೆ, ಮಧ್ಯಾಹ್ನ ಬಂದು ಗಂಡ ಹೆಂಡತಿ ಇಬ್ಬರು ಮನೆಗೆ ಊಟಕ್ಕೆ ಬನ್ನಿ ಅಂತ ಹೇಳಿ ಹೋಗಿದ್ದಾಳೆ. ಅವಳ ಗಂಡ ಕೆಲಸ ಮಾಡೋ ಏರಿಯಾ ಕಡೆ ಒಂದು ಸೈಟ್ ತಗೊಂಡಿದ್ದಾರಂತೆ. ಇನ್ನೇನು ಎರಡು ತಿಂಗಳಲ್ಲಿ ಮನೆ ಕೂಡ ಕಟ್ಟೋದಕ್ಕೆ ಶುರು ಮಾಡ್ತಾರಂತೆ. ಅವಳ ಮದುವೆ ಆಗಿ ಸರಿಯಾಗಿ ಇನ್ನೂ ಎರಡು ವರ್ಷನೂ ಆಗಿಲ್ಲ, ಅಷ್ಟು ಬೇಗ ಸ್ವಂತ ಮನೆ ಮಾಡ್ಕೊಳ್ತಿದ್ದಾಳೆ. ಇನ್ನು ನನ್ನ ಹಣೆ ಬರಹಕ್ಕೆ ಮನೆಯಲ್ಲಿ ಕತ್ತೆ ರೀತಿ ಕೆಲಸ ಮಾಡಿದ್ರೂ ಸ್ವಂತ ಮನೆಯಲ್ಲಿ ಇರೋ ಅದೃಷ್ಟ ನನಗಿಲ್ಲ ಎಂದಾಗ ಹೆಂಡತಿಯ ಮಾತನ್ನ ಕೇಳಿ ಪ್ರತಾಪ ಹೇಳ್ತಾನೆ, ನೋಡು ದೀಪ, ಅವರ ಹಣೆ ಬರಹದಲ್ಲಿ ಸ್ವಂತ ಮನೆ ಇದೆ ಅಂತ ಹೇಳಿ ನಮಗೂ ಅದೇ ರೀತಿ ಜೀವನ ಬೇಕು ಅನ್ನೋದು ಎಷ್ಟು ಸರಿ, ನೀನೇ ಹೇಳು. ನಾನು ಕೂಡ ದುಡಿತಾನೇ ಇದ್ದೀನಿ, ನನಗೆ ಬರುವ ಸಂಬಳದಲ್ಲಿ ಮನೆ ನಡೆಸುವುದೇ ಸರಿ ಹೋಗುತ್ತೆ. ಸ್ವಲ್ಪನಾದರೂ ಉಳಿಸೋಣ ಅಂದರೆ ಅದು ಇದು ಅಂತ ಏನಾದರೂ ಒಂದು ಖರ್ಚು ಬಂದೇ ಬರುತ್ತೆ. ಅಂಥದ್ರಲ್ಲಿ ಸ್ವಂತ ಮನೆ ಮಾಡಿಕೊಳ್ಳುವುದು ಅಂದರೆ ಸುಲಭದ ಮಾತಲ್ಲ ಎಂದು ಪ್ರತಾಪ್ ಹೇಳಿದ್ದನ್ನು ಕೇಳಿ ಕೋಪದಿಂದ ದೀಪ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ, ತಪ್ಪೆಲ್ಲ ನಂದೇ, ನಿಮ್ಮನ್ನು ಪ್ರೀತಿಸಿ ಮದುವೆಯಾಗಿದ್ದು ನಾನು ಮಾಡಿದ ಮೊದಲ ದೊಡ್ಡ ತಪ್ಪು ಎಂದು ಹೇಳಿ ಕೋಪದಿಂದ ಅಲ್ಲಿಂದ ಎದ್ದು ಸೀದಾ ಅಡುಗೆ ಮನೆಗೆ ಹೋಗ್ತಾಳೆ. ಇನ್ನು ದೀಪಾಳ ಬಗ್ಗೆ ಹೇಳುವುದಾದರೆ, ತಂದೆ ತಾಯಿಗೆ ಒಬ್ಬಳೇ ಮಗಳು. ಕಾಲೇಜು ದಿನಗಳಲ್ಲಿ ಪ್ರತಾಪ್ನನ್ನ ಪ್ರೀತಿಸಿ ಮದುವೆಯಾಗ್ತಾಳೆ. ಅವಳು ಗಂಡನಿಗಿಂತ ಹೆಚ್ಚಾಗಿ ಓದಿರ್ತಾಳೆ. ತಂದೆ ತಾಯಿ ಕೂಡ ತುಂಬ ಪ್ರೀತಿಯಿಂದ ಮುದ್ದಾಗಿ ಸಾಕಿರ್ತಾರೆ. ಆದರೆ ಪ್ರತಾಪನ ಜೊತೆ ದೀಪ ಮದುವೆಯಾಗುವುದು ಅವಳ ತಂದೆ ತಾಯಿಗೆ ಇಷ್ಟ ಇರಲಿಲ್ಲ. ಹಾಗಾಗಿ ತಂದೆ ತಾಯಿಗೆ ಹೇಳದೆ ರಮೇಶ್ನ ಜೊತೆ ಓಡಿ ಹೋಗಿ ಮದುವೆಯಾಗ್ತಾಳೆ. ಇದೊಂದೇ ಕಾರಣದಿಂದಾಗಿ ಅವಳ ತಂದೆ ತಾಯಿ ಕೂಡ ಅವಳನ್ನು ಮನೆಗೆ ಸೇರಿಸದೆ ದೂರ ಇಟ್ಟು ಬಿಡುತ್ತಾರೆ. ಇನ್ನು ದೇವಸ್ಥಾನದಲ್ಲಿ ಪ್ರತಾಪ್ನನ್ನು ಮದುವೆಯಾದ ದೀಪ ಪ್ರತಾಪ್ನ ಮನೆಗೆ ಬರುತ್ತಾಳೆ. ಮನೆಗೆ ಬಂದ ಮಗನ ಜೊತೆ ದೀಪ ಮದುವೆಯಾಗಿರುವುದನ್ನು ನೋಡಿದ್ದ ಪ್ರತಾಪನ ತಂದೆ ತಾಯಿಗೆ ಒಂದು ಕ್ಷಣ ಗಾಬರಿಯಾಗುತ್ತದೆ. ಅವನ ತಂದೆ ತಾಯಿ, ಏನೋ ಪ್ರತಾಪ ಇದೆಲ್ಲ ಅವತಾರ, ಈ ಹುಡುಗಿ ಯಾರು ಎಂದಾಗ ಅದಕ್ಕೆ ಪ್ರತಾಪ ಹೇಳ್ತಾನೆ, ಅಪ್ಪ ದಯವಿಟ್ಟು ನನ್ನ ಕ್ಷಮಿಸಿಬಿಡು, ನಾನು ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ದೀಪಾಳನ್ನ ಪ್ರೀತಿಸ್ತಿದ್ದೆ. ಆದರೆ ನಿಮ್ಮನ್ನೆಲ್ಲ ಒಪ್ಪಿಸಿ ಮದುವೆಯಾಗೋದಕ್ಕೆ ಸಮಯ ಇರಲಿಲ್ಲ, ಪರಿಸ್ಥಿತಿ ಹಾಗಿತ್ತು, ಅದಕ್ಕೆ ಮದುವೆ ಮಾಡಿಕೊಂಡು ಬಿಟ್ಟೆ ಎಂದಾಗ ಅವನ ತಂದೆ ಕೋಪದಿಂದ, ಹೆತ್ತವರು ಇದ್ದೇವೆ ಅನ್ನೋದನ್ನು ಕೂಡ ಮರೆತು ನೀನೇ ನಿನಗೆ ದೊಡ್ಡ ನಿರ್ಧಾರ ಮಾಡಿಕೊಂಡಿದ್ದೀಯಾ ಅಂದ ಮೇಲೆ ಇನ್ನು ನಾವು ಯಾವ ಲೆಕ್ಕ ನಿನಗೆ? ಇದನ್ನೆಲ್ಲ ಹುಡುಗಾಟ ಅಂತ ತಿಳ್ಕೊಂಡಿದ್ದೀಯಾ? ನೋಡು, ಮೊದಲು ಇಲ್ಲಿಂದ ಆ ಹುಡುಗಿಯನ್ನು ಕರ್ಕೊಂಡು ಹೊರಟು ಹೋಗು ಎಂದಾಗ ಅದೇ ಸಮಯದಲ್ಲಿ ಅವನ ತಾಯಿ ಬಂದು, ನೋಡಿ ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ, ನಮ್ಮನ್ನು ಕೇಳದೆ ಅವನು ಇವತ್ತಿನವರೆಗೂ ಯಾವ ನಿರ್ಧಾರನೂ ತಗೊಂಡವನಲ್ಲ. ಅಂಥದ್ರಲ್ಲಿ ಇವತ್ತು ಅವನು ಈ ನಿರ್ಧಾರ ತಗೊಂಡಿದ್ದಾನೆ ಅಂದಮೇಲೆ ಏನಾದರೂ ಅನಿವಾರ್ಯ ಇರಬಹುದು. ನೋಡಿ, ನಮಗೂ ಇರೋದು ಒಬ್ಬನೇ ಮಗ. ಇರೋ ಒಬ್ಬ ಮಗನ್ನ ಈ ರೀತಿ ಮನೆಯಿಂದ ಹೊರಗೆ ಹಾಕಿದ್ರೆ ನಾನು ಎಲ್ಲಿಗೆ ಹೋಗಲಿ? ಅವನನ್ನು ಮನೆಯಿಂದ ಆಚೆ ಹಾಕಿ ನಾನಿಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಲ ಅವನನ್ನು ಕ್ಷಮಿಸ್ಬಿಡಿ ಎಂದು ಪ್ರತಾಪನ ತಾಯಿ ಹೇಳಿದ್ದನ್ನು ಕೇಳಿ ಅವರ ತಂದೆ ಕೋಪದಿಂದ, ನೀನು ಈ ರೀತಿ ಸಪೋರ್ಟ್ ಮಾಡಿದ್ದರಿಂದ ಅವನು ಇಷ್ಟು ದೊಡ್ಡ ತಪ್ಪು ಮಾಡಿರೋದು, ಇನ್ನು ಏನೇನು ಮಾಡಬೇಕು ಅಂತ ಇದ್ದೀಯಾ ಮಾಡು ಎಂದು ಹೇಳಿ ಕೋಪದಿಂದ ಎದ್ದು ಹೊರಗಡೆ ಹೊರಟು ಹೋಗ್ತಾರೆ. ಅವರಿಗಿದ್ದದ್ದು ಒಬ್ಬನೇ ಮಗ, ಜೊತೆಗೆ ಮದುವೆಯಾಗುವ ತಂಗಿ ಇದ್ದಾಳೆ. ಇದನ್ನೆಲ್ಲ ಯೋಚನೆ ಮಾಡಿದ ಪ್ರತಾಪನ ತಂದೆ ಕೂಡ ಏನು ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ಅವರು ಮುಂದೆ ಏನು ಮಾತನಾಡದೆ ಸುಮ್ಮನಾಗಿ ಬಿಡುತ್ತಾರೆ. ದೀಪಾ ಕೂಡ ನೋಡಲು ತುಂಬ ಸುಂದರವಾಗಿದ್ಲು. ಹಾಗಾಗಿ ಪ್ರತಾಪನ ತಾಯಿಗೆ ದೀಪಾ ಕೂಡ ತುಂಬ ಇಷ್ಟ ಆಗ್ತಾಳೆ. ಅವಳಿಗೆ ಆರತಿಯನ್ನ ಮಾಡಿ ಮನೆಯ ಒಳಗೆ ತುಂಬಿಸಿಕೊಳ್ತಾರೆ. ಪ್ರತಾಪ ಮಾಡಿದ್ದು ಕೂಡ ಇದರಲ್ಲಿ ತಪ್ಪಾಗಿತ್ತು. ಪ್ರತಾಪ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ಅವರಿಗೂ ತಿಳಿಸದೆ ಈ ರೀತಿ ಮದುವೆಯಾಗಿದ್ದು ಅಷ್ಟೇನೂ ಸರಿ ಕಾಣಿಸುವುದಿಲ್ಲ. ಹಾಗಾಗಿ ಪ್ರತಾಪ್ ತಾಯಿ ತಮ್ಮ ಮಗನನ್ನ ಕರೆದು, ನೋಡು ಪ್ರತಾಪ, ನೀನೇನೋ ನೀನು ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಮಾಡಿಕೊಂಡು ಬಂದು ಬಿಟ್ಟೆ. ನಾಳೆ ದಿನ ನಮ್ಮ ಸಂಬಂಧಿಕರು ಕೇಳಿದಾಗ ಅವರಿಗೆ ಏನು ಉತ್ತರ ಕೊಡೋದು? ಹೇಗೂ ಇಷ್ಟೆಲ್ಲ ಆಗೋಗಿದೆ, ಮನೆಯಲ್ಲಿ ಪೂಜೆ ಕೂಡ ಇಟ್ಕೊಂಡಿದ್ದೀವಿ. ಪೂಜೆ ಎಲ್ಲ ಮುಗಿದ ನಂತರ ಚಿಕ್ಕದಾಗಿ ಒಂದು ರಿಸೆಪ್ಷನ್ ಇಟ್ಟುಕೊಳ್ಳೋಣ. ನಿಮ್ಮ ತಂದೆ ಹತ್ರ ನಾನು ಮಾತಾಡ್ತೀನಿ, ಇದಕ್ಕೆ ನೀನು ಏನು ಹೇಳ್ತೀಯಾ ಎಂದಾಗ ಅದಕ್ಕೆ ಪ್ರತಾಪ ಹೇಳ್ತಾನೆ, ಅಮ್ಮ ನಿನಗೆ ಏನು ಸರಿ ಅಂತ ಅನಿಸುತ್ತೋ ಅದನ್ನೇ ಮಾಡು ಎಂದು ಹೇಳಿ ಸುಮ್ಮನಾಗ್ತಾನೆ. ಅದೇ ವಾರದಲ್ಲಿ ಮನೆಯಲ್ಲಿ ಪೂಜೆ ಇರೋ ಕಾರಣ ದೀಪಾ ನಾದಿನಿ ತನ್ನ ಅಣ್ಣನ ರೂಮಿನ ಬಳಿ ಹೋಗಿ, ಅತ್ತಿಗೆ ಇವತ್ತು ಮನೆಯಲ್ಲಿ ಪೂಜೆ ಇಟ್ಟುಕೊಂಡಿದ್ದೇವೆ, ಮನೆಯಲ್ಲಿ ಎಲ್ಲರೂ ಬೇಗ ಎದ್ದಿದ್ದೀವಿ, ನೀವು ಕೂಡ ಬೇಗ ಎದ್ದು ಸ್ನಾನ ಮುಗಿಸಿ ಹೊರಗಡೆ ಬನ್ನಿ ಎಂದು ಬಾಗಿಲು ತಟ್ಟುತ್ತಾ ಹೇಳ್ತಾಳೆ. ಅದನ್ನು ಕೇಳಿಸಿಕೊಂಡ ದೀಪಾ ನಿದ್ದೆಯಿಂದ ಎಚ್ಚರವಾಗಿ ತನ್ನ ರೂಮಿನ ಬಾಗಿಲು ತೆಗೆದು, ಇಷ್ಟು ಜೋರಾಗಿ ಬಾಗಿಲು ತಟ್ಟುವ ಅವಶ್ಯಕತೆ ಏನಿತ್ತು? ಓ ದೇವ್ರೇ, ಇಷ್ಟು ಚಳಿಯಲ್ಲಿ ಇಷ್ಟು ಬೇಗ ಎದ್ದು ಸ್ನಾನ ಬೇರೆ ಮಾಡಬೇಕಾ? ನಮ್ಮ ಮನೆಯಲ್ಲಿ ಇಷ್ಟು ಬೇಗ ನಾನು ಯಾವತ್ತೂ ಎದ್ದೇಳೋದಿಲ್ಲ, ಇಲ್ಲಿ ಎಲ್ಲಾನು ಅನುಭವಿಸಬೇಕಾಗಿ ಬಂದಿದೆ ಎಂದು ಹೇಳಿ ಕೋಪದಿಂದ ಕೂಗಾಡುತ್ತಾಳೆ. ಒಬ್ಬಳೆ ಮಗಳೆಂದು ಮುದ್ದಾಗಿ ಬೆಳೆದ ಅವಳು ತಂದೆ ಮನೆಯಲ್ಲಿ ಯಾವುದೇ ಕೊರತೆ ಇಲ್ಲದೆ ಇದ್ದವಳು. ಹಾಗಾಗಿ ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಹೋಗಲು ಅವಳಿಗೆ ಸ್ವಲ್ಪ ಕಷ್ಟವಾಗುತ್ತಿತ್ತು. ನಂತರ ಅವಳು ಸ್ನಾನ ಮುಗಿಸಿ ರೆಡಿಯಾಗಿ ಪೂಜೆಗೆ ಬಂದು ಕುಳಿತುಕೊಂಡವಳು ಪೂಜೆ ಮುಗಿಯುವಷ್ಟರಲ್ಲಿ ಹನ್ನೊಂದುವರೆ ಆಗಿರುತ್ತದೆ. ಅವಳು ತನ್ನ ತವರು ಮನೆಯಲ್ಲಿ ಎಂಟು ಗಂಟೆ ಅಥವಾ ಎಂಟೂವರೆಗೆಲ್ಲ ತಿಂಡಿ ತಿನ್ನುತ್ತಿದ್ದ ಅವಳಿಗೆ ಈಗ ಹನ್ನೊಂದುವರೆ ಆದರೂ ತಿಂಡಿ ಇಲ್ಲದೆ ಹೊಟ್ಟೆ ಹಸಿವಿನಿಂದ ಕೋಪ ಹೆಚ್ಚಾಗುತ್ತೆ. ಪೂಜೆ ಮುಗಿದ ತಕ್ಷಣ ಮನೆಗೆ ಬಂದ ಕೆಲವು ಸಂಬಂಧಿಕರು ಮದುವೆಯಾದ ಹೊಸ ಹೆಣ್ಣನ್ನು ನೋಡ್ತಾ ಮಾತನಾಡಿಸುತ್ತಾ ಕುಳಿತು ಬಿಡ್ತಾರೆ. ಇದೆಲ್ಲ ಸರ್ವೇ ಸಾಮಾನ್ಯ ಅನ್ನೋದು ಅವಳಿಗೆ ಗೊತ್ತಾಗುವುದಿಲ್ಲ. ಇದನ್ನೆಲ್ಲ ನೋಡಿದ ಅವಳಿಗೆ ಕೋಪ ನೆತ್ತಿಗೇರಿ ಅಲ್ಲಿಂದ ಎದ್ದು ಸೀದಾ ಅವಳ ರೂಮಿಗೆ ಹೋಗಿಬಿಡುತ್ತಾಳೆ.
ದೀಪ ಕೋಪದಿಂದ ರೂಮಿಗೆ ಹೋಗಿದ್ದನ್ನು ನೋಡಿದ ಪ್ರತಾಪ ಅವಳ ಹಿಂದೆ ಹೋಗಿ, ಏನಾಯ್ತು ದೀಪ, ಬೆಳಗ್ಗೆಯಿಂದ ಯಾಕೆ ಇಷ್ಟು ಕೋಪದಲ್ಲಿದ್ದೀಯಾ? ಮನೆಯಲ್ಲಿ ಸಂಬಂಧಿಕರೆಲ್ಲ ಬಂದಿದ್ದಾರೆ, ಅವರ ಮುಂದೆ ಕೋಪ ಮಾಡಿಕೊಂಡು ಮುಖ ಸಿಂಡರಿಸಿ ಈ ರೀತಿ ಬಂದು ಬಿಟ್ಟರೆ ಏನಂದುಕೊಳ್ಳುತ್ತಾರೆ ಎಂದು ಗಂಡ ಹೇಳುತ್ತಿದ್ದ ಮಾತನ್ನು ಕೇಳಿ ಅವಳು ಹೇಳುತ್ತಾಳೆ, ಅವರೆಲ್ಲ ಏನು ಅನ್ಕೋತಾರೆ ಅಂತ ನಾನು ಅವರ ತಾಳಕ್ಕೆ ತಕ್ಕಂತೆ ಕುಣಿಯೋಕೆ ಆಗುತ್ತಾ? ಇಷ್ಟೊತ್ತಾದರೂ ಊಟ ತಿಂಡಿ ಬಿಟ್ಟು ಬಂದೋರ್ ಮುಂದೆ ಈ ರೀತಿ ಕೂತ್ಕೊಂಡು ಅವರ ಮುಂದೆ ನಗ್ತಾ ಕೈ ಮುಗಿತಾ ಇರೋದಕ್ಕೆ ನನ್ನೇನು ಗೊಂಬೆ ಅಂತ ತಿಳ್ಕೊಂಡಿದ್ದಾರಾ? ನೀವೆಲ್ಲ ಇಷ್ಟು ಬೇಗ ಪೂಜೆ ಇಟ್ಟುಕೊಳ್ಳುವ ಅವಶ್ಯಕತೆ ಏನಿತ್ತು? ನಿಮ್ಮ ಮನೆಯಲ್ಲಿ ಮದುವೆಯಾಗಿ ಇನ್ನೂ ಎಂಟು ದಿನ ಮುಗಿದಿಲ್ಲ, ಅಷ್ಟು ಬೇಗ ಇದೆಲ್ಲ ಮಾಡುವ ಅವಶ್ಯಕತೆ ಏನಿತ್ತು? ಅದರಲ್ಲೂ ಬೆಳಗ್ಗೆಯಿಂದ ಒಂದು ತೊಟ್ಟು ನೀರು ಕೂಡ ನಾನು ಕುಡ್ದಿಲ್ಲ. ನನ್ನ ಬಗ್ಗೆ ಯಾರಾದರೂ ವಿಚಾರಿಸ್ತಿದ್ದೀರಾ? ಅವರವರ ಪಾಡಿಗೆ ಎಲ್ಲರೂ ಅವರವರಿದ್ದಾರೆ ಎಂದು ಕೋಪದಿಂದ ಮಾತನಾಡಿದ್ದನ್ನು ನೋಡಿ ದೀಪಾಳ ಅತ್ತೆ ರೂಮಿಗೆ ಬರುತ್ತಾರೆ. ಆಗ ಪ್ರತಾಪ ಹೇಳ್ತಾನೆ, ನೋಡು ದೀಪ, ಜೋರಾಗಿ ಕೂಗಾಡಿ ಮಾತಾಡಬೇಡ, ಮನೆಯಲ್ಲಿ ಸಂಬಂಧಿಕರೆಲ್ಲ ಇದ್ದಾರೆ, ಇದು ಯಾವ ದೊಡ್ಡ ವಿಷಯ ಅಂತ ಹೇಳಿ ಈ ರೀತಿ ರಂಪಾಟ ಮಾಡ್ತಿದ್ದೀಯಾ ಎಂದಾಗ ಅಷ್ಟರಲ್ಲಿ ಅವಳ ಅತ್ತೆ ಹೇಳುತ್ತಾರೆ, ಹೌದಮ್ಮ, ಮನೆಯಲ್ಲಿ ನೆಂಟರಿಷ್ಟರೆಲ್ಲ ಸೇರಿದ್ದಾರೆ, ಏನಾದರೂ ತಪ್ಪು ತಿಳಿದುಕೊಳ್ತಾರೆ, ನಿನಗೆ ತಿಂಡಿ ತಾನೇ ಬೇಕು, ಪೂಜೆ ಎಲ್ಲ ಮುಗ್ದಿದೆ, ಸದ್ಯಕ್ಕೆ ಒಂದು ಗ್ಲಾಸ್ ಹಾಲು ಕುಡಿದು ಸ್ವಲ್ಪ ಹಣ್ಣನ್ನು ತಿನ್ನು ಎಂದು ಅವಳ ಅತ್ತೆ ಹೇಳಿದ್ದನ್ನು ಕೇಳಿ ದೀಪ ಹೇಳ್ತಾಳೆ, ಏನು ಬ್ರೇಕ್ಫಾಸ್ಟ್ಗೆ ಹಾಲು ಹಣ್ಣು ತಿನ್ಬೇಕಾ? ನಿಮಗೆಲ್ಲ ಇದು ತಿಂಡಿ ತಿನ್ನೋ ಸಮಯ ಅಂತ ಅನ್ನಿಸ್ತಿದ್ಯಾ? ಈಗ ಮಧ್ಯಾಹ್ನ ಆಗಿದೆ, ಊಟ ಮಾಡೋ ಸಮಯ ಆಗಿದೆ, ಅದರಲ್ಲಿ ರಿಸೆಪ್ಷನ್ ಬೇರೆ ಮಾಡಬೇಕು ಅಂತ ಹೇಳ್ತಿದ್ದೀರಾ, ಇನ್ನೂ ಅದಕ್ಕೆ ರೆಡಿಯಾಗು ಅಂತ ಹೇಳಿ ಅದೆಷ್ಟು ನನ್ನ ಪ್ರಾಣ ತಿಂತೀರೋ ಗೊತ್ತಿಲ್ಲ ಎಂದು ಕೋಪದಿಂದ ಅವಳು ಹೇಳಿದ್ದನ್ನು ನೋಡಿ ಅವಳ ಅತ್ತೆ ಏನೂ ಮಾತನಾಡದೆ ಸುಮ್ಮನೆ ರೂಮಿನಿಂದ ಹೊರಗೆ ಹೊರಟು ಹೋದರು. ಇತ್ತ ಗಂಡ ಪ್ರತಾಪ, ನೋಡು ದೀಪ, ಮನೆಯಲ್ಲಿ ಇಂತಹ ಸಂದರ್ಭದಲ್ಲಿ ನೀನು ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ರಂಪಾಟ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ನೀನು ಸ್ವಲ್ಪ ಅರ್ಥ ಮಾಡ್ಕೊ ಎಂದು ಹೇಳಿ ಹೆಂಡತಿಯನ್ನು ಸಮಾಧಾನ ಮಾಡ್ತಾನೆ. ಹೀಗೆ ಮೂರ್ನಾಲ್ಕು ದಿನ ಕಳೆದು ಬಿಡುತ್ತದೆ. ಒಂದು ದಿನ ದೀಪ ಸ್ನಾನ ಮುಗಿಸಿ ತನ್ನ ರೂಮಿನಿಂದ ಹೊರಗೆ ಬಂದು ಅತ್ತೆಯ ಬಳಿ ಹೋಗಿ, ನನಗೆ ಒಂದು ಗ್ಲಾಸ್ ಕಾಫಿ ಬೇಕು, ತಲೆ ತುಂಬ ನೋಯ್ತಾ ಇದೆ, ಅಡುಗೆ ಮನೆ ಎಲ್ಲಿದೆ ಎಂದಾಗ ಅವಳ ಅತ್ತೆ ಹೇಳ್ತಾರೆ, ನೋಡಮ್ಮ ದೀಪ, ಅತ್ತೆ ಮನೆಯಲ್ಲಿ ಇವತ್ತು ನಿನ್ನ ಮೊದಲನೆಯ ಅಡಿಗೆ, ಇದು ನಮ್ಮ ಮನೆಯ ಸಂಪ್ರದಾಯ, ಹಾಗಾಗಿ ಇವತ್ತು ನೀನೇ ತಿಂಡಿ ಮಾಡಬೇಕು ಎಂದು ಅವಳನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಆಗ ದೀಪ ಹೇಳ್ತಾಳೆ, ನೋಡಿ ಅತ್ತೆ, ನಮ್ಮ ಮನೆಯಲ್ಲಿ ನಾನು ಒಂದು ದಿನಾನೂ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ದವಳಲ್ಲ, ಹಾಗಾಗಿ ನನಗೆ ಅಡಿಗೆ ಮಾಡೋದಕ್ಕೆ ಬರೋದಿಲ್ಲ, ಏನು ಮಾಡಬೇಕು ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಹೇಳಿಕೊಡಿ, ನಾನು ಮಾಡ್ತೀನಿ ಅಂತ ಹೇಳುತ್ತಾ ಅಡುಗೆ ಮನೆಯನ್ನು ಪೂರ್ತಿ ಗಮನಿಸ್ತಾಳೆ. ಅಲ್ಲಿ ಅವಳಿಗೆ ಎಲ್ಲಿಯೂ ಗ್ಯಾಸ್ ಸ್ಟವ್ ಕಾಣಿಸುವುದಿಲ್ಲ. ಅದನ್ನು ತಿಳಿದು ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಎಲ್ಲಿದೆ ಎಂದು ಕೇಳುತ್ತಾಳೆ. ಆಗ ಅವರ ಅತ್ತೆ ಹೇಳ್ತಾರೆ, ನೋಡಮ್ಮ, ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ಎಂದಾಗ ತಕ್ಷಣ ದೀಪ, ಒಲೆಯಲ್ಲಿ ನಾನು ಅಡುಗೆ ಮಾಡಬೇಕಾ? ನೋಡಿ ಅತ್ತೆ, ಅದು ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ನಾನು ಹೆಚ್ಚು ಓದಿರುವ ಹುಡುಗಿ, ಅದರಲ್ಲೂ ಸಿಟಿಯಲ್ಲಿ ಬೆಳೆದಿರುವ ಹುಡುಗಿ, ಅಷ್ಟೆಲ್ಲ ಓದ್ಕೊಂಡು ನಾನು ಇಲ್ಲಿ ಬಂದು ಒಲೆಯಲ್ಲಿ ಅಡುಗೆ ಮಾಡಬೇಕು ಅಂದರೆ ಅದು ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಸೌದೆಯಲ್ಲಿ ಅಡುಗೆ ಮಾಡೋದು ಗೊತ್ತಿಲ್ಲ ಎಂದು ಹೇಳಿ ಸೀದಾ ತನ್ನ ರೂಮಿಗೆ ಹೋಗುತ್ತಾಳೆ. ಇದೇ ರೀತಿ ದಿನ ದೀಪ ಒಂದಲ್ಲ ಒಂದು ವಿಷಯಕ್ಕೆ ಆ ಮನೆಯಲ್ಲಿ ಕಿರಿಕಿರಿ ಮಾಡ್ತಾನೇ ಇರ್ತಾಳೆ. ಅದರಿಂದ ಎಲ್ಲರ ಮನಸ್ಸಲ್ಲೂ ಮನಸ್ತಾಪಗಳು ಹೆಚ್ಚಾಗುತ್ತವೆ. ಅದು ಅವಳಿಗೆ ತುಂಬ ಕಷ್ಟ ಅನಿಸುತ್ತಿತ್ತು.
ಹಾಗಾಗಿ ತನ್ನ ಗಂಡನ ಬಳಿ ಬಂದು ಹೇಳ್ತಾಳೆ, ನಾನು ಇಷ್ಟೆಲ್ಲ ಓದ್ಕೊಂಡು ಸಿಟಿಯಲ್ಲಿ ಬೆಳೆದಿರುವ ಹುಡುಗಿ, ನನಗೆ ಇಲ್ಲಿ ಇಷ್ಟು ಕಷ್ಟಪಡಬೇಕಂದ್ರೆ ನನ್ನ ಕೈಯಲ್ಲಿ ಖಂಡಿತ ಸಾಧ್ಯವಿಲ್ಲ. ಈ ರೀತಿ ಜೀವನ ನಡೆಸಬೇಕು ಅನ್ನೋದು ನನಗೆ ಗೊತ್ತಿದ್ರೆ ನಾನು ಯಾವತ್ತೂ ಈ ಮದುವೆ ಆಗ್ತಿರ್ಲಿಲ್ಲ. ನೋಡಿ, ನನಗೆ ಇಲ್ಲಿಯ ಜೀವನಕ್ಕೆ ಹೊಂದಿಕೊಂಡು ಹೋಗೋದಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಈ ಹಳ್ಳಿಯಲ್ಲಿ ದುಡಿಯೋಕೆ ಏನಿದೆ ಅಂತ ಇಲ್ಲಿ ಕಷ್ಟಪಟ್ಟುಕೊಂಡಿರಬೇಕು. ಇಷ್ಟೆಲ್ಲ ಓದಿ ನನಗೆ ಇದು ಯಾವ ಹಣೆ ಬರಹ? ನೋಡಿ, ಇನ್ನು ನಾನು ಇಲ್ಲಿ ಇರೋದಿಲ್ಲ. ಆದಷ್ಟು ಬೇಗ ನಾವು ಇಲ್ಲಿಂದ ಸಿಟಿಗೆ ಹೊರಟು ಹೋದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಎಂದಾಗ ಅವಳ ಮಾತನ್ನು ಕೇಳಿದ್ದ ಪ್ರತಾಪ, ಏನಂತ ಮಾತಾಡ್ತಿದ್ದೀಯಾ ನೀನು? ಇದು ನಿನಗೆ ಹೊಸ ಅನುಭವ. ಒಂದು ಸ್ವಲ್ಪ ತಿಂಗಳು ಇಲ್ಲಿ ಇದ್ದು ಕಳೆದ್ರೆ ಇಲ್ಲಿ ಜೀವನ ನಿನಗೂ ಕೂಡ ಅಡ್ಜಸ್ಟ್ ಆಗಿಬಿಡುತ್ತೆ ಎಂದು ಗಂಡ ಹೇಳಿದ್ದನ್ನು ಕೇಳಿ, ಅಯ್ಯೋ ದೇವ್ರೆ, ಖಂಡಿತ ಸಾಧ್ಯ ಇಲ್ಲ. ಇಲ್ಲಿಯ ಜೀವನ ಶೈಲಿಗೆ ನಾನು ಅಡ್ಜಸ್ಟ್ ಆಗೋದಾ? ಸಾಧ್ಯನೇ ಇಲ್ಲ ಎಂದಾಗ ಅದಕ್ಕೆ ಪ್ರತಾಪ ಹೇಳ್ತಾನೆ, ನೋಡು, ಇಲ್ಲಿ ವ್ಯವಸಾಯ, ತಂದೆ ತಾಯಿನ ಬಿಟ್ಟು ಸಿಟಿಗೆ ಹೇಗೆ ಹೋಗೋಕ್ಕಾಗುತ್ತೆ ಹೇಳು ಎಂದಾಗ ಅದಕ್ಕೆ ದೀಪ ಹೇಳ್ತಾಳೆ, ನೋಡಿ, ನಿಮಗೋಸ್ಕರ ನಾನು ಕೂಡ ನನ್ನ ತಂದೆ ತಾಯಿನ ಬಿಟ್ಟು ಇಲ್ಲಿವರೆಗೂ ಬಂದಿಲ್ವಾ? ನೋಡಿ, ನೀವು ಅದೇನು ಮಾಡ್ತೀರೋ ಏನೋ ನನಗೆ ಗೊತ್ತಿಲ್ಲ. ಹೇಗೂ ನಿಮಗೆ ಜಮೀನು ಆಸ್ತಿ ಅಂತ ಎಲ್ಲ ಇದೆಯಲ್ಲ, ಅದರಲ್ಲಿ ನಿಮ್ಮ ಪಾಲು ನಿಮಗೆ ಬರಬೇಕಲ್ವಾ? ಅದನ್ನು ತಗೊಳ್ಳಿ, ಅದನ್ನು ಮಾರಿ ಸಿಟಿಗೆ ಹೋಗಿ ಒಂದು ಸ್ವಂತ ಮನೆ ಮಾಡಿಕೊಂಡು ಇರೋಣ ಎಂದಾಗ ಅದಕ್ಕೆ ಪ್ರತಾಪ ಹೇಳ್ತಾನೆ, ನೋಡು, ನೀನು ಬಂದು ಇನ್ನೂ ಹದಿನೈದು ದಿನನೂ ಸರಿಯಾಗಿ ಆಗಿಲ್ಲ, ಆಗಲೇ ಆಸ್ತಿ ಭಾಗ ಮಾಡಿಕೊಂಡು ಬೇರೆ ಹೋಗೋಣ, ಊರು ಬಿಟ್ಟು ಬಿಡೋಣ ಅಂತ ಏನೆಲ್ಲ ಮಾತಾಡ್ತಾ ಇದ್ದೀಯಾ? ಅದೆಲ್ಲ ಆಗೋ ಮಾತೇ ಇಲ್ಲ ಎಂದು ಜೋರಾಗಿ ಗದರುತ್ತಾನೆ. ನಂತರ ಇಬ್ಬರ ಮಧ್ಯೆ ಜೋರಾಗಿ ಮಾತುಕತೆ ನಡೆಯುತ್ತಿರುತ್ತದೆ. ಅವರಿಬ್ಬರು ಮಾತನಾಡುತ್ತಿದ್ದ ಮಾತುಗಳು ಮನೆಯಲ್ಲಿದ್ದವರೆಲ್ಲರ ಕಿವಿಗೆ ಹೇಳೋ ಅಷ್ಟೆಲ್ಲ ಹೇಳಿ ಸಾಕಾಗಿ ಹೋಗ್ತಾನೆ.
ಪ್ರತಾಪ ಹೆಂಡತಿಗೆ ಬೀಳುತ್ತವೆ.
ಮತ್ತೆ ಯೋಚನೆ ಮಾಡ್ತಾನೆ, ಅವಳು ಇಲ್ಲಿಂದ ಹೊರಟು ಹೋದರೂ ಅವರ ತಂದೆ ತಾಯಿ ಅವಳನ್ನು ಮನೆಗೆ ಸೇರಿಸೋದಿಲ್ಲ, ಅವಳು ಒಬ್ಬಂಟಿಯಾಗಿ ಬಿಡ್ತಾಳೆ. ನಾನು ಅವಳನ್ನು ಕೊನೆ ತನಕ ನೋಡಿಕೊಳ್ತೇನೆ ಅಂತ ಕೈ ಹಿಡಿದು ಕರೆದುಕೊಂಡು ಬಂದವನು ಈಗ ಅವಳನ್ನು ಒಬ್ಬಂಟಿಯಾಗಿ ನಾನು ಸಿಟಿಗೆ ಕಳಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಕೊನೆಗೆ, ಸರಿ, ನನಗೂ ಬೇರೆ ದಾರಿನೇ ಇಲ್ಲ, ನಾವು ಇಲ್ಲಿಂದ ಹೋಗುವುದಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಎಂದು ಹೇಳಿ ರೂಮಿನಿಂದ ಹೊರಗಡೆ ಬರ್ತಾನೆ. ರೂಮಿನಲ್ಲಿ ನಡೆದ ಎಲ್ಲ ವಿಷಯವನ್ನ ತನ್ನ ತಾಯಿಯ ಬಳಿ ಹೇಳಬೇಕೆಂದು ಪ್ರತಾಪ್ ರೂಮಿನಿಂದ ಹೊರಗೆ ಬಂದಾಗ ಮಗನನ್ನು ನೋಡಿದ ತಾಯಿ ಹೇಳ್ತಾರೆ, ನೋಡು ಪ್ರತಾಪ, ನೀವು ಮಾತಾಡಿದ ಎಲ್ಲ ಮಾತುಗಳನ್ನು ನಾವು ಕೇಳಿಸಿಕೊಂಡಿದ್ದೇವೆ. ಅವಳು ಸಿಟಿಯಲ್ಲಿ ಬೆಳೆದಿರೋ ಹುಡುಗಿ, ಹಳ್ಳಿ ಜೀವನ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದಕ್ಕೆ ಅವಳಿಗೆ ತುಂಬ ಕಷ್ಟ ಅನಿಸುತ್ತೆ. ನಾವು ನಿನ್ನನ್ನು ಓದೋದಕ್ಕೆ ಅಂತ ಹೇಳಿ ಸಿಟಿಗೆ ಕಳಿಸಿದ್ವಿ, ಆದರೆ ನೀನು ಮಾಡಿರೋ ತಪ್ಪಿಗೆ ಇವತ್ತು ಮನೆ ಮಂದಿಯೆಲ್ಲ ಪಶ್ಚಾತ್ತಾಪ ಪಡ್ತಿದ್ದೇವೆ. ಈ ರೀತಿ ನೀನು ಮನೆ ಬಿಟ್ಟು ಹೋದರೆ ನಾವು ಕೂಡ ಒಬ್ಬಂಟಿಯಾಗ್ತೇವೆ. ನಿನಗೆ ತಂಗಿ ಕೂಡ ಇದ್ದಾಳೆ ನೋಡು, ಒಂದು ಸಲ ಚೆನ್ನಾಗಿ ಯೋಚನೆ ಮಾಡು ಎಂದಾಗ ಅದಕ್ಕೆ ಪ್ರತಾಪ ಹೇಳ್ತಾನೆ, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳು ಮಾತ್ರ ಇಲ್ಲಿ ಇರೋದಕ್ಕೆ ಒಪ್ಪಿಕೊಳ್ತಿಲ್ಲ. ನೀವೇನೂ ಚಿಂತೆ ಮಾಡಬೇಡಿ, ನಾನು ಆಗಾಗ ಇಲ್ಲಿಗೆ ಬಂದು ನಿಮ್ಮನ್ನು ನೋಡಿಕೊಂಡು ಹೋಗ್ತಿರ್ತೀನಿ ಎಂದು ಹೇಳಿ ಅವನು ಕೂಡ ಅವಳ ಜೊತೆ ಸಿಟಿಗೆ ಹೊರಡಲು ಸಿದ್ಧನಾಗುತ್ತಾನೆ.
ಅವನ ತಾಯಿ ಕಣ್ಣೀರು ಹಾಕಿ ಎಷ್ಟೇ ಬೇಡಿಕೊಂಡರೂ ದೀಪ ಮಾತ್ರ ಯಾವುದೇ ವಿಷಯಕ್ಕೂ ಬಗ್ಗೋದಿಲ್ಲ. ನೋಡಮ್ಮ, ನೀನು ಯಾವುದೇ ಕೆಲಸವನ್ನು ಮಾಡಬೇಡ, ನಾನೇ ಎಲ್ಲವನ್ನ ಮಾಡಿಕೊಳ್ತೇನೆ. ನೀನು ಮನೆಯಲ್ಲಿ ಸೊಸೆಯಾಗಿರು, ಅಷ್ಟು ಸಾಕು. ನಿನ್ನ ಗಂಡನ ಬೇಕು ಬೇಡಗಳನ್ನು ನೋಡಿಕೋ ಎಂದೆಲ್ಲ ಬಿಡಿಸಿ ಹೇಳುತ್ತಾರೆ. ಆದರೂ ದೀಪ ಅವರ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಯಾವುದೇ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳದೆ ಹಠ ಮಾಡಿ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಇನ್ನು ತನ್ನ ಹೆಂಡತಿಯನ್ನು ಕರೆದುಕೊಂಡು ಸಿಟಿಗೆ ಹೋದ ಪ್ರತಾಪ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾನೆ. ಸಾಲ ಮಾಡಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾನೆ. ಈಗ ಇಬ್ಬರು ತುಂಬ ಸಂತೋಷವಾಗಿ ಜೀವನ ಮಾಡ್ತಾ ಇರ್ತಾರೆ. ಬೆಂಗಳೂರಿಗೆ ಬಂದು ಒಂದು ವರ್ಷಕ್ಕೆ ಅವರಿಗೆ ಒಂದು ಹೆಣ್ಣು ಮಗು ಕೂಡ ಹುಟ್ಟುತ್ತೆ. ಮುಂಚೆ ಇಬ್ಬರಿದ್ದವರು ಈಗ ಮೂವರು ಆದಾಗ ಮನೆಯಲ್ಲಿ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತವೆ. ಅವನು ದುಡಿಯುತ್ತಿದ್ದ ದುಡಿಮೆಯೆಲ್ಲ ಮನೆ ಖರ್ಚಿಗೆ ಸಾಕಾಗ್ತಿರುತ್ತೆ. ಮನೆಯಲ್ಲಿ ಚಿಕ್ಕ ಮಗು ಇದ್ದಿದ್ರಿಂದ ಅವನ ಖರ್ಚು ಕೂಡ ಹಾಗೆ ಹೆಚ್ಚಾಗ್ತಾ ಹೋಗುತ್ತೆ. ಮಗುವಿಗೂ ಕೂಡ ಈಗ ಐದು ವರ್ಷ ತುಂಬಿ ಹೋಗುತ್ತೆ. ಹಾಗೂ ಹೀಗೂ ಜೀವನ ಕಳೆಯುತ್ತಿದ್ದ ಪ್ರತಾಪ್ಗೆ ಅವನ ಹೆಂಡತಿಯ ಶೋಕಿಗಳು ಹೆಚ್ಚಾಗುತ್ತಾ ಬರುತ್ತೆ. ಇದೇ ಕಾರಣದಿಂದಾಗಿ ಮನೆಯಲ್ಲಿ ಇಬ್ಬರ ಮಧ್ಯೆ ದಿನೇ ದಿನೇ ಮನಸ್ತಾಪಗಳು ಹೆಚ್ಚಾಗುತ್ತಾ ಹೋಗುತ್ತವೆ. ಆ ದಿನ ಕೂಡ ಇಂತಹ ವಿಷಯಕ್ಕೆ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಜೋರಾಗಿ ನಡೆಯುತ್ತೆ. ಅದೇ ಸಮಯಕ್ಕೆ ಪ್ರತಾಪ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ರಿಸೀವ್ ಮಾಡಿದ ಪ್ರತಾಪ್ಗೆ ತಾಯಿಯ ಧ್ವನಿಯನ್ನು ಕೇಳಿ ಸಂತೋಷ ಪಡುತ್ತಾನೆ. ಅದರಲ್ಲೂ ತನ್ನ ತಂಗಿಯ ಮದುವೆಯ ವಿಷಯವನ್ನು ಕೇಳಿ ಇನ್ನಷ್ಟು ಸಂತೋಷ ಪಡುತ್ತಾ ತನ್ನ ತಾಯಿಯ ಬಳಿ, ಅಮ್ಮ ನೀನೇನು ಭಯಪಡಬೇಡ, ಮದುವೆಗೆ ಒಂದು ವಾರಕ್ಕೆ ಮುಂಚೆನೇ ನಾನು ಬಂದು ಬಿಡ್ತೀನಿ. ನನ್ನ ತಂಗಿ ಮದುವೆಯಲ್ಲಿ ನಾನು ಇಲ್ಲದೇ ಇದ್ದರೆ ಹೇಗೆ ಹೇಳು ಎಂದು ಖುಷಿಯಿಂದನೇ ಫೋನನ್ನು ಇಡ್ತಾನೆ. ಈ ವಿಷಯವನ್ನು ದೀಪಾಳ ಬಳಿ ಹೇಳಿದಾಗ ಅವಳು ಕೂಡ ಆ ಸಮಯವನ್ನು ಉಪಯೋಗಿಸಿಕೊಂಡು ತನ್ನ ನಾದಿನಿಯ ಮದುವೆ ಫಿಕ್ಸ್ ಆಗಿರುವ ವಿಷಯವನ್ನು ಕೇಳಿದ ಹಾಗೆ ಗಂಡನ ಬಳಿ ಹೇಳುತ್ತಾಳೆ. ರೀ, ನಾವು ಈಗ ಊರಿಗೆ ಹೋಗ್ತಿದ್ದೀವಿ. ಈ ಸಲ ನೀವು ನಿಮ್ಮ ಪಾಲಿನ ಆಸ್ತಿಯನ್ನು ಕೇಳಲೇಬೇಕು. ಹೇಗಾದರೂ ಮಾಡಿ ನಾವು ಕೂಡ ಒಂದು ಸ್ವಂತ ಮನೆ ಮಾಡ್ಕೊಳ್ಬಹುದು. ಹೇಗೂ ನಿಮ್ಮ ತಂಗಿ ಮದುವೆ ಕೂಡ ಆಗ್ತಿದೆ. ಇನ್ನು ನಿಮ್ಮ ತಂದೆ ತಾಯಿಗೆ ಯಾವ ಜವಾಬ್ದಾರಿಗಳು ಇರೋದಿಲ್ಲ. ಇನ್ನು ಎಷ್ಟು ದಿನ ಅಂತ ಹೇಳಿ ನಾವು ಕೂಡ ಹೀಗೆ ಬಾಡಿಗೆ ಕಟ್ಕೊಂಡಿರೋದು ಎಂದು ಗಂಡನ ಕಿವಿ ಚುಚ್ಚುತ್ತಾಳೆ. ಹೆಂಡತಿ ಮಾತನಾಡಿದ್ದನ್ನು ಕೇಳಿ ಪ್ರತಾಪನು ಕೂಡ, ಹೌದು ಕಣೆ, ಈ ಸಲ ಏನೇ ಆದರೂ ಅಪ್ಪನ ಹತ್ರ ನಾನು ಈ ವಿಷಯವಾಗಿ ಮಾತಾಡ್ತೀನಿ ಎಂದು ಹೇಳಿ ತಂಗಿಯ ಮದುವೆ ಇನ್ನ ಒಂದು ವಾರ ಇದೆ ಅನ್ನುವಾಗಲೇ ಊರಿಗೆ ಹೊರಡ್ತಾರೆ. ಮದುವೆಗೆ ಮುಂಚಿತವಾಗಿ ಹೋಗಿದ್ದ ಮಗ ಹಾಗೂ ಸೊಸೆ ತಂದೆ ತಾಯಿಯ ಬಳಿ ತುಂಬಾನೇ ಸಂತೋಷವಾಗಿರಲು ಪ್ರಯತ್ನ ಪಡ್ತಾರೆ. ಅದರಲ್ಲೂ ದೀಪ ಅಂತೂ ತನ್ನ ಅತ್ತೆಗೆ ಯಾವ ಮನೆಯ ಕೆಲಸವನ್ನು ಮಾಡಲು ಬಿಡದೆ ಅವಳು ಎಲ್ಲ ಕೆಲಸ ಮಾಡಲು ಶುರು ಮಾಡುತ್ತಾಳೆ. ಅವಳ ಈ ವರ್ತನೆಯನ್ನು ನೋಡಿ ಅವಳ ಅತ್ತೆಗೂ ಆಶ್ಚರ್ಯ ಆಗುತ್ತೆ. ಮದುವೆಯಾದ ಹೊಸದರಲ್ಲಿ ಕುಂತಲ್ಲೇ ಊಟ ಕೊಡಬೇಕಾಗಿದ್ದ ಅವಳಿಗೆ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಪ್ರೀತಿ ತೋರಿಸುವ ಸೊಸೆಯ ಬದಲಾವಣೆ ನೋಡಿ ಅವರಿಗೆ ಆಶ್ಚರ್ಯ ಆಗುತ್ತೆ. ಇನ್ನು ಮಗ ಹಾಗೂ ಸೊಸೆ ಬಂದಿರುವುದನ್ನು ನೋಡಿ ಮನೆಯಲ್ಲಿ ತಂದೆ ತಾಯಿ ಕೂಡ ತುಂಬ ಸಂತೋಷ ಪಡ್ತಾರೆ. ಜೊತೆಗೆ ಅಣ್ಣನನ್ನು ನೋಡಿದ ತಂಗಿ ಕೂಡ ಖುಷಿಯಲ್ಲಿ ಇರ್ತಾಳೆ. ಇದ್ದ ಒಬ್ಬ ಮಗಳ ಮದುವೆಯನ್ನು ತುಂಬ ಅದ್ಧೂರಿಯಾಗಿ ಪ್ರತಾಪ್ನ ತಂದೆ ತಾಯಿ ಮಾಡಿಕೊಡ್ತಾರೆ. ಮಗಳು ಕೂಡ ಸಂತೋಷದಿಂದ ಗಂಡನ ಮನೆಗೆ ಸೇರಿಕೊಳ್ತಾಳೆ. ಮದುವೆ ಮನೆಯ ಕಾರ್ಯಗಳೆಲ್ಲವೂ ಮುಗಿದಿರುತ್ತವೆ. ಇನ್ನೇನು ಮಗ ಕೂಡ ಸಿಟಿಗೆ ಹೊರಡಲು ಸಿದ್ಧನಾಗಿ ನಿಂತಿರುತ್ತಾನೆ. ಆಗ ಪ್ರತಾಪ ತನ್ನ ತಂದೆಯ ಬಳಿ ಹೋಗಿ, ಅಪ್ಪ, ಹೇಗೂ ನಾವು ಬಂದ ಕಾರ್ಯ ಕೆಲಸ ಎಲ್ಲ ಮುಗೀತು, ಆದರೆ ನಿನ್ನತ್ರ ಸ್ವಲ್ಪ ಮಾತಾಡೋದಿತ್ತು ಅಂದಾಗ ಅದಕ್ಕೆ ತಂದೆ, ಅಂಥದ್ದೇನಪ್ಪ ಇದೆ ನನ್ನತ್ರ ಮಾತಾಡೋದಕ್ಕೆ ಎಂದು ಕೇಳ್ತಾರೆ. ಅದಕ್ಕೆ ಪ್ರತಾಪ ಹೇಳ್ತಾನೆ, ತಂಗಿಯ ಮದುವೆ ಕೂಡ ಮುಗೀತು, ನಾನೀಗ ಸಿಟಿಯಲ್ಲಿ ದುಡಿತಾ ಇರೋ ದುಡಿಮೆಯಲ್ಲಿ ಬಾಡಿಗೆ ಕಟ್ಟಿಕೊಂಡು ಮನೆ ನಡೆಸೋದಂದ್ರೆ ಅಷ್ಟೇನು ಸುಲಭದ ಮಾತಲ್ಲ. ಹೇಗೂ ನನ್ನ ಭಾಗ ಈ ಮನೆಯಲ್ಲಿದೆ, ಅದನ್ನು ನೀನು ಕೊಟ್ಟರೆ ನಾನು ಅದನ್ನು ಮಾರಿ ಸಿಟಿಯಲ್ಲಿ ಸ್ವಂತ ಮನೆ ಮಾಡಿಕೊಂಡು ಆರಾಮವಾಗಿ ಇರ್ತೀನಿ ಎಂದು ಮಗ ಹೇಳಿದ ಮಾತನ್ನು ಕೇಳಿ ತಂದೆಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಏನಪ್ಪ, ಏನು ಹೇಳಿದೆ? ಇನ್ನೊಂದು ಸಲ ಹೇಳು. ಈ ಮನೆಯಲ್ಲಿ ನಿನಗೆ ಭಾಗ ಬೇಕಾ ಅಂತ ದೊಡ್ಡ ಕೆಲಸ ನೀನು ಏನು ಮಾಡಿದ್ದೀಯಾ ಅಂತ ಹೇಳಿ ನಾನು ನಿನಗೆ ಭಾಗ ಕೊಡಬೇಕು? ನೋಡು, ನೀನು ಓದಬೇಕು ಅಂದಾಗ ಇಲ್ಲಿ ಓದುವ ಸೌಕರ್ಯ ಇಲ್ಲದೇ ಇದ್ದರೂ ನಾವು ಕಷ್ಟಪಟ್ಟು ನಿನಗೆ ಸಿಟಿಗೆ ಓದುವುದಕ್ಕೆ ಕಳಿಸಿದ್ವಿ. ನಾವು ಕೂಡ ಕಷ್ಟಪಟ್ಟು ನಿನ್ನನ್ನು ಓದಿಸಿದ್ವಿ. ಆದರೆ ನೀನು ಮಾಡಿದ್ದಾದರೂ ಏನು ಹೇಳು? ತಂದೆ ತಾಯಿ ಜೊತೆ ನೀನು ಇದ್ದ ಎಷ್ಟು ದಿನ ತಂದೆ ತಾಯಿ ಜೊತೆ ನೀನು ಇದ್ದೆ ಅಂತ ಹೇಳಿ ನಿನಗೆ ನಾನು ಭಾಗ ಕೊಡಬೇಕು? ಹೋಗಲಿ, ನಮ್ಮನ್ನು ನೋಡದೇ ಇದ್ದರೂ ಪರವಾಗಿಲ್ಲ, ನಿನಗೂ ಒಬ್ಳು ತಂಗಿ ಇದ್ದಾಳೆ ಅನ್ನೋದಾದರೂ ನಿನಗೆ ನೆನಪಿನಲ್ಲಿ ಇತ್ತಾ? ಅವಳ ಮದುವೆಗೆ ಒಂದು ನಯಾ ಪೈಸೆ ಆದರೂ ಕೊಟ್ಟ? ಇಲ್ಲ ಒಂದು ಸೀರೆನಾದರೂ ಕೊಟ್ಟ? ನೋಡು, ನಿನ್ನ ಮದುವೆ ಆದಾಗಿನಿಂದ ನೀನು ನಿನ್ನ ಇಷ್ಟದ ಪ್ರಕಾರನೇ ನೀನು ಬದುಕ್ತಿದ್ದೀಯ. ಒಂದು ದಿನನಾದರೂ ನಾವು ನಿನಗೆ ಯಾವುದಾದ್ರೂ ವಿಷಯಕ್ಕೆ ಕಷ್ಟ ಕೊಟ್ಟಿದ್ದೀವ? ತಂದೆ ತಾಯಿ ಕೂಡ ನಿನ್ನ ಜವಾಬ್ದಾರಿ ಅನ್ನೋದನ್ನು ಮರೆತು ನೀನು ಇಂತಹ ಕೆಲಸ ಮಾಡಿದೆ. ನಿನ್ನ ಹೆಂಡತಿ ಹೇಳಿದ ಮಾತನ್ನು ಕೇಳಿಕೊಂಡು ಸಿಟಿಗೆ ಹೊರಟು ಹೋದೆ. ಅದು ಹೋಗಲಿ, ತಂದೆ ತಾಯಿನ ನೋಡೋಕ್ಕಾದ್ರೂ ಬಂದು ಹೋಗ್ತಿದ್ದ? ನಿಮಗೆಲ್ಲ ವಯಸ್ಸಾದ ತಂದೆ ತಾಯಿ ಮಾತ್ರ ಬೇಡ, ಅವರ ಆಸ್ತಿ ಮಾತ್ರ ಬೇಕು. ನೀನು ಮಾಡಿದ ತಪ್ಪನ್ನೆಲ್ಲ ಮರೆತು ನಾವು ಕೂಡ ನಿನ್ನನ್ನು ಮದುವೆಗೆ ಕರೆದ್ವಿ. ಈಗ ಒಂದು ಮಾತು ನೆನ್ಪಿಟ್ಕೋ, ನಾವು ಬದುಕಿರೋವರೆಗೂ ಯಾರಿಗೂ ಭಾಗ ಕೊಡುವುದಿಲ್ಲ. ಯಾರಿಗೆ ಯಾವಾಗ ಏನು ಕೊಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇದೇ ಕೊನೆ. ಇನ್ನೊಂದು ಸಲ ನೀನು ಭಾಗ ಅಂತ ಕೇಳಿಕೊಂಡು ಬಂದರೆ ಈ ಮನೆ ಬಾಗಿಲು ನಿನಗೆ ಶಾಶ್ವತವಾಗಿ ಮುಚ್ಚಿರುತ್ತೆ ಅನ್ನೋದನ್ನು ನೆನಪಿನಲ್ಲಿಟ್ಕೋ ಎಂದು ಹೇಳಿ ಕೋಪದಿಂದ ಹೊರಗಡೆ ಹೊರಟು ಹೋಗುತ್ತಾರೆ. ಇನ್ನು ತಂದೆ ಆಡಿದ ಮಾತುಗಳನ್ನು ಕೇಳಿ ಮಗನಿಗೂ ಮುಜುಗರವಾಗುತ್ತದೆ. ಎಲ್ಲೋ ಒಂದು ಕಡೆ ಅವನು ಕೂಡ ತಪ್ಪು ಮಾಡಿದ್ದಾನೆ ಅನ್ನೋದನ್ನು ತಂದೆ ಎತ್ತಿ ತೋರಿಸಿದರು. ಹಾಗಾಗಿ ಅವನಿಗೂ ಅವರು ಮಾಡಿದ ತಪ್ಪಿನ ಅರಿವಾಗಿ ಮುಜುಗರದಿಂದ ಏನೂ ಮಾತನಾಡದೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಸೀದಾ ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ನೇಹಿತರೆ, ಈ ಕಥೆಯಲ್ಲಿ ಪ್ರತಾಪ್ ಅವರ ತಂದೆ ಮಾಡಿದ್ದು ಸರಿನಾ ತಪ್ಪಾ ಎನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.